Hello friends, welcome back to my channel R APOORVA. So almost all ಒಂದು ಇಯರ್ ಆಯಿತು ವಿಡಿಯೋ ಹಾಕಿದ್ದಿಲ್ಲ. ಆಮ್ಯಾಕೆ ಈಗ ಲಾಸ್ಟ್ ಒಂದು 10 to 15 days back ಒಂದು ವಿಡಿಯೋ ಹಾಕಿದ್ದೆ. ಅರೌಂಡ್ 1 ಮಂತ್ ಆಯ್ತು. ಸೊ ಇದನ್ನ ಎಡಿಟ್ ಮಾಡಿಟ್ಟಿದ್ದೆ, ಆಲ್ಮೋಸ್ಟ್ ಆಲ್ ಹಾಕೋಕ್ಕಾಗಲಿಲ್ಲ, ಈಗ ಹಾಕ್ಲಿಕ್ಕೆ ಕುಂತೀನಿ. ಸೊ ನೋಡ್ಬೋದು, ನಾವು ಇವಾಗ ಹೊಂಟೇವಿ ಕಲಕೇರಿ ಅಂತ ಒಂದು ಊರದ, ಧಾರವಾಡದಿಂದ ಒಂದು 22 ಕಿಲೋಮೀಟರ್ಸ್ ದೂರದ. ಅಲ್ಲಿ Nandeshwara temple ಅಂತೆ ಅದ. ಸೊ ಅದು ಆಲ್ಮೋಸ್ಟ್ ಆಲ್ ಕಾಡು ಮಧ್ಯೆ ಅದ. ಸೊ ನೀವು ಅಲ್ಲಿಗೆ ಹೋಗ್ಬೇಕಂದ್ರೆ ನಿಮ್ಗೆ ಬಸ್ ಇಲ್ಲ, ನಿಮ್ಗೆ ಕಲಕೇರಿ ಅಂತ ಒಂದು ಊರು ಸಿಗ್ತದೆ. ಅಲ್ಲಿ ಕಲಕೇರಿ ತನಕ ನಿಮ್ಗೆ ಬಸ್ ಅದಾವ. ಅಲ್ಲಿಂದ ನೀವು ಬೈ ವಾಕ್ ಹೋಗ್ಬೋದು. ಆ್ಯಂಡ್ ಅಲ್ಲಿ ಕಲ್ಕೇರಿಯಲ್ಲಿ ಆಟೋ ರಿಕ್ಷಾದವು ಇಲ್ಲ, ನೀವು ಆಲ್ಮೋಸ್ಟ್ ಆಲ್ ನಿಮ್ಮದು ಓನ್ ವೆಹಿಕಲ್ಸ್ ತೊಗೊಂಬರೋದು ಚಲೋ ಇಲ್ಲಿಗೆ ಬರ್ಬೇಕಂದ್ರೆ. ಈ ಟೆಂಪಲ್ ನಟ್ಟ ನಡಕ್ಕೆ ಒಂದು ಸ್ವಲ್ಪ ಕಾಡು ಮಧ್ಯೆ ಇದ್ದಂಗೆ ಅದ. ಸೊ ಭಾಳ ಸುಂದರವಾಗಿ ಈ ಟೆಂಪಲ್ ಅದ. ಇನ್ನೂ ಸ್ವಲ್ಪ ಕನ್ಸ್ಟ್ರಕ್ಷನ್ದಾಗ ಅದ, ಇನ್ನೂ ಪೂರ ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಆಗಿಲ್ಲ. ಇಲ್ಲಿ ನೀವು ಹೊರಗಡೆ ರೋಡ್ ಕಡೆ ಬೈಕನ್ನು ಹಚ್ಚಿ ಒಳಗಡೆ ನೀವು ಬರಬೇಕಾಗ್ತದೆ ಗಾಡಿಗಳನ್ನೆಲ್ಲ ಹಚ್ಚಿ. ಸೊ ಇಲ್ಲಿ ನೋಡ್ಬೋದು, ಇದು ಬಸವಣ್ಣನ ಗುಡಿ ಇದೆ. ಸೊ ಇದೇ ಥರ ನಾವು ಇನ್ನು ಗುಡಿಯೆಲ್ಲ ಸುತ್ಕೊಂಡು ಇನ್ನು ಹಿಂದ್ಗಡೆಯಲ್ಲಿ ಬಿಡ್ತಾ ಇಲ್ಲ, ಯಾಕಂದರೆ ಅಲ್ಲಿ ಇನ್ನೂ ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಕುಂತಿದೆ. ಅಂದರೆ ಸಭಾ ಮಂಟಪ ಅಂತ ಏನೋ ಮಾಡ್ಲಿಕ್ಕೆ ಕುಂತಿದ್ದಾರೆ. ಆ ಒಂಥರ ಸಭಾ ಮಂಟಪ ನಾವು ಹಳೆ ಕಾಲದಲ್ಲೆಲ್ಲ ನೋಡ್ತಿದ್ವಲ್ಲ, ಸುತ್ತಾಕ ಅಲ್ಲಿ ಸಂಗೀತ ವಿದ್ಯೆ ಮತ್ತು ಬೇರೆ ಬೇರೆ ಶ್ಲೋಕದ ಅದೆಲ್ಲ ಮಂಟಪಗಳು ಇರ್ತಲ್ಲ, ಆ ಥರ ಮಾಡ್ಲಿಕ್ಕೆ. ಅಲ್ಲಿಂದ ನಾವು ಮುಂದೆ ಹೊರಟ್ವಿ ಕಲಕೇರಿ ಅಂತ ಊರು. ಕಲಕೇರಿ ಅಂತ ಜಸ್ಟ್ ಒಂದು 1 ಕಿಲೋಮೀಟ್ರ್ ದೂರದಲ್ಲಿ ಒಂದು ಸ್ಕೂಲ್ ಅದ. ಇದು ಸಂಗೀತ ಮಹಾವಿದ್ಯಾಲಯ ಅಂತ ಇದು. ಇದು ಜರ್ಮನಿಯವರು ಮತ್ತು ಕೆನಡಾದವರು ಇಬ್ಬರು ಸೇರಿಸಿ ಈ ಸ್ಕೂಲನ್ನು ನಡೆಸ್ತಾರೆ. ಸೊ ಇದು ಒಂದು ಸುಂದರವಾದ ಸ್ಕೂಲು. ಇಲ್ಲಿ ಅಕಾಮಡೇಷನ್ ಮತ್ತು ಮಕ್ಕಳಿಗೆಲ್ಲ Free education ಸೌಲಭ್ಯ ಕೂಡ ಇಲ್ಲಿದೆ. ಇಲ್ಲಿ ಮಾರ್ನಿಂಗ್ 5 ಗಂಟೆಗೆ ಎಬ್ಬಿಸ್ತಾರಂತೆ. 5 ಗಂಟೆಗೆ ಎಬ್ಬಿಸಿದ ನಂತರ ಅವ್ರಿಗೆ ಯೋಗ, ಆಮೇಲೆ ಭರತನಾಟ್ಯಂ, ಸಂಗೀತ, ತಬಲ, ಪಿಯಾನೋ, ಸಿತಾರ ಈ ಥರದ್ದು ಎಲ್ಲ ಆ್ಯಕ್ಟಿವಿಟೀಸ್ನಲ್ಲಿ ಅವ್ರನ್ನೆಲ್ಲ ತೊಡಗಿಸ್ತಾರೆ. ಇದನ್ನ ಕೆನಡಾದವ್ರು ನಡೆಸ್ತಿದ್ದಾರೆ. ಇದು ಫ್ರೀ ಅಕಾಮಡೇಷನ್, ಅಂದ್ರೆ ಬಡ ಮಕ್ಕಳಿಗೋಸ್ಕರ ಈ ಸ್ಕೂಲನ್ನು ತೆಗೆದಿದ್ದಾರೆ. ಇಲ್ಲಿ ಫಸ್ಟ್ ಟು 10th standard ತನಕ Free education. ನೀವು ಕಾಲೇಜ್ ಕೂಡ ಹೋಗ್ಬೋದು, ಇಲ್ಲೇ ಇರ್ಕೊಂತನೇ ನೀವು ಕಾಲೇಜ್ ಕೂಡ ಹೋಗಿ ಬರ್ಬೋದು. ಇಲ್ಲಿಂದ Dharwad ಭಾಳ ದೂರ ಆಗಲ್ಲ, ಒಂದು 20 ಕಿಲೋಮೀಟರ್ಸ್ ದೂರದಲ್ಲಿ ಇದೆ. ಇದು 2001ರಲ್ಲಿ ಇದೆ ಈ ಸ್ಕೂಲನ್ನು ಇವರು ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಇದು ಮ್ಯೂಸಿಕ್ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಬರೀ ಮ್ಯೂಸಿಕ್ ಬಗ್ಗೆ ಅಷ್ಟೇ ಇತ್ತು. ಈಗ ಆಮ್ಯಾಕ ಸ್ಕೂಲ್ಸ್ ಎಲ್ಲ ಹಾಗೆ ಮಾಡ್ಕೊತ ಬಂದಿದ್ದಾರೆ, ಸ್ಕೂಲ್ ಸ್ಕಿಲ್ಸ್ ಎಲ್ಲ. ನಾನು ಒಂದು 2010 ಒಳಗೇನೋ ಈ ಸ್ಕೂಲಿಗೆ ಬಂದಿದ್ದೆ. ಆವಾಗ ಇನ್ನೂ ಅಷ್ಟೊಂದು ಕನ್ಸ್ಟ್ರಕ್ಷನ್ ಕರೆಕ್ಟಾಗಿ ಆಗಿದ್ದಿಲ್ಲ. ಅಂದರೆ ಎಲ್ಲ ತಟ್ಟಿ ಮನೆಗಳಂತಾರಲ್ಲ ಆ ಥರ ಇತ್ತು. ಈಗೆಲ್ಲ ಫುಲ್ ಡೆವಲಪ್ ಆಗದೆ ಸ್ಕೂಲೆಲ್ಲ ಭಾಳ ಇಷ್ಟ ಆಯಿತು. ನೋಡ್ಬೋದು ಯಾವ ಥರ ಅದ ಅಂತೆ.
ನೋಡ್ಲಿ ಆರು
ಇದನ್ನ ಕೆನಡಾದವರು ಮಾಥೀನ್ ಅಂತೆ ಅವ್ರು ಅದಾರ, ಮಾಥೀನ್ ಅಂತೆ ಅವರು ಇದನ್ನು ಸ್ಟಾರ್ಟ್ ಮಾಡಿದ್ದು, ಅವ್ರ ವೈಫ್ ಮತ್ತು ಅವರು ಕೂಡ.
ಕೋಳಿವಾಡ.
ಇಲ್ಲಿ ಈಗ 220 ಸ್ಟೂಡೆಂಟ್ಸ್ ಇಲ್ಲಿ ಕರೆಂಟಾಗಿ ಅಲ್ಲಿ ಉಳ್ದಿದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಆಲ್ ಈಗ ನಾವು ಹೋಗಿದ್ದು ಸಂಡೇ ಆಗಿತ್ತು. ಸಂಡೇ ಅವ್ರಿಗೆಲ್ಲ ಸ್ಕೂಲ್ ಓದೋದಿಗೆ ಸ್ಕೂಲ್ದು ಏನೂ ಇರೋಂಗಿಲ್ಲ, ಫುಲ್ ಕಂಪ್ಲೀಟಾಗಿ ಫ್ರೀ ಆಗಿ ಅವ್ರದ್ದು ಏನು ವರ್ಕ್ ಇರ್ತದೆ ಅದನ್ನು ಮಾಡ್ಬೋದು.
ಈ ತರ ಕಲಿಸ್ತಾರ.
ಅವತ್ತು ನಂಗೆ ಅವ್ರಿಗೆ ಆರಿ ವರ್ಕನ್ನು ಹೇಳ್ಕೊಡ್ಲಿಕ್ಕೆ ಅಂತಿದ್ರು, ಇಂಥದ್ದೆಲ್ಲ ಹೇಳ್ಕೊಡ್ತಾರೆ. ನೋಡ್ಬೋದು ನಾನು ಅಲ್ಲಿ ಫ್ರೀ ಹೋಗಿ ಅಲ್ಲಿ ಊಟ ಕೂಡ ಇರ್ತದೆ ಎಲ್ಲ. ನಾವು ಹೋಗಿದ್ವಲ್ಲ, ನಾವು ಮಧ್ಯಾಹ್ನ ಟೈಮ್ನಾಗ ಹೋದ ಅವ್ರದ್ದು ಊಟ ನಡ ಅಂತಿತ್ತು. ಇಲ್ಲ ಬರ್ರಿ ಬರ್ರಿ ಅಂತ ಫೋರ್ಸ್ಫುಲಿ ಕರ್ಕೊಂಡೋಗಿ ಅವರು ನಮ್ಮನ್ನು ಅಲ್ಲಿ ಊಟ ಮಾಡಿಸ್ಕೊಂಡ್ರು. ಸೊ ಇದು ಕೆಎಸ್‌ವಿ ಸ್ಕೂಲ್ ಅಂತ ಕರೀತಾರೆ. ಇದನ್ನ ಸ್ಟೂಡೆಂಟ್ಸ್ ಗ್ರೋತ್ಗೋಸ್ಕರ ಈ ಸ್ಕೂಲನ್ನು ಇಲ್ಲಿ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಈಗ ಈ ಸ್ಕೂಲನ್ನು ನಾನು ಮಾತಿನ ಅಂತ ಹೇಳಿದ್ನಲ್ಲ, ಅವ್ರ ಮಗಳು ನಡೆಸ್ತಿದ್ದಾಳೆ, ಅವರೇ ಇಲ್ಲಿ ಕೋಆರ್ಡಿನೇಟ್ರ್. ಆ್ಯಂಡ್ ಇಲ್ಲಿ ಈವನ್ ಫಾರಿನರ್ಸ್ ಆಗಿ ಬರ್ತಾರೆ, ಬೇರೆ ಬೇರೆ ಕಂಟ್ರೀಸಿಂದ ಬಂದು ಕಾಸ ಅವರು ಇಲ್ಲಿಗೆ ವಾಲಂಟಿಯರ್ ಆಗಿ ವರ್ಕ್ ಕೂಡ ಇಲ್ಲಿ ಮಾಡ್ತಾರೆ.
ಬರ್ರಿ ಇಲ್ಲ.
ಅಂದ್ರೆ ಅವ್ರಿಗೆ ಏನೇನು ನಾಲೆಜ್ ಅದಲ್ಲ ಅದನ್ನೆಲ್ಲ ಮಕ್ಕಳಿಗೆ ಹೇಳ್ಕೊಡೋ ಅಂಥದ್ದು. ಇಲ್ಲಿ ನೋಡ್ಬೋದು ಇವರು ಮಕ್ಕಳನ್ನ ವಾಕಿಂಗ್ ಕರ್ಕೊಂಡು ಹೊಂಟಿದ್ರು.
ಇಲ್ಲ ಇಲ್ಲ.
ಅಂದರೆ ಎಲ್ಲ ಕಡೆ ತೋರಿಸ್ತಾರೆ, ಅಡ್ಡಾಡಿಸ್ತಾರೆ. ಆ್ಯಂಡ್ ಇವನ್ ಈ ಗಿಡದ ಬಗ್ಗೆ ಕೂಡ ಇಲ್ಲಿ ನಾಲೆಜನ್ನು ಕೊಡ್ತಾರೆ ಅವ್ರಿಗೆ, ಯಾವ ಯಾವ ಗಿಡ ಏನೇನು, ಒಂದಿಷ್ಟು ಔಷಧಿ ಗಿಡಗಳನ್ನು ಕೂಡ ಇಲ್ಲಿ ಹಚ್ಚಿದ್ದಾರೆ. ಆ್ಯಂಡ್ ಅವ್ರಿಗೆ ಫ್ರೀ ಟೈಮ್ ಇದ್ರಲ್ಲಿ ಪೂರ ಕಟ್ಟಿ ಮೇಲೆಲ್ಲ ಹಳ್ಳಿ ಒಳಗೆ ನಾವು ಮಕ್ಕೊಂತೀವಲ್ಲ, ಕಟ್ಟಿ ಮೇಲೆ ಹೆಂಗೆ ಮಲಗಿಸ್ತಾರೆ ಆ ಥರ ಮಲಗಿಸಿ ಅವ್ರು ಮಧ್ಯಾಹ್ನ ಅಲ್ಲಿ ಮಲ್ಕೊತಾರೆ. ಆ್ಯಂಡ್ ಇಲ್ಲಿ ವಾರ್ಡನ್ ಬೋತ್ ಇಂಡಿಯನ್ಸ್ ಕೂಡ ಅದಾರ, ಫಾರಿನರ್ಸ್ ಕೂಡ ಅದಾರ. ಇಬ್ಬರು ಇಂಡಿಯನ್ ವಾರ್ಡನ್ಸ್ ಅದಾರೆ, ಇಬ್ಬರು ಫಾರಿನ್ ವಾರ್ಡನರ್ಸ್ ಅದಾರ. ಅಂದ್ರೆ ಅವ್ರ ಹೆಸರು ಬಂದ್ಬಿಟ್ಟು ಜುನೇಫಾ ಅಂತೆ, ಅವರು ಫಾರಿನ್ ಅವರು. ಆ್ಯಂಡ್ ಅವ್ರ ಅಂಡರಲ್ಲಿ ಒಬ್ಬರು ಇಂಡಿಯನ್ ವಾರ್ಡನ್ ಅದಾರ. ಆ್ಯಂಡ್ ಹಾಗೆ ಇನ್ನೊಬ್ಬರು ವಾರ್ಡನ್ ಅದಾರ, ಅವರು ಕರೆಂಟ್ಲಿ ಜರ್ಮನಿ ಒಳಗೆ ಅದಾರ. ಆದರೆ ಅವ್ರು ಕರೆಂಟಾಗಿರೋದು ನಮ್ಮ, ಅಂದ್ರೆ ಅವ್ರದ್ದೆಲ್ಲ ಇರೋದು ನಮ್ಮ ಇಂಡಿಯಾದವರೇ. ಅವರು ಚೆನ್ನೈ ಕಡೆದವರು, ಅವರು ಚೆನ್ನೈ ಕಡೆದವ್ರು ಇದ್ದರು, ಅವ್ರ ಜೊತೆನಿದ್ದೆ.
ಬಿಡ್ರಿ ಬಿಡ್ರಿ ಬಿಡ್ರಿ.
ಆ್ಯಂಡ್ ಇವ್ರು ಬಂದು ಇವ ಹುಡುಗ, ಇವ ಇಲ್ಲೇ ಕಲಿತಾನೆ, ಇವು foreigner and he's from German. ಅವನ ಜೋಡಿ ನಾನು ಒಂದು ಸ್ವಲ್ಪ ಬ್ಯಾಡ್ಮಿಂಟನ್ನ ಆಡಿದೆ, ಬಹಳ ಖುಷಿ ಆಯ್ತು ಅವನ ಜೋಡಿ ಆಡೋದ್ರಿಂದ.
ಅಕ್ಕಲೇ.
ಅವ್ನು ಭಾಳ ಸಣ್ಣ ಏಜ್ದಲ್ಲೇ ಆಲ್ಮೋಸ್ಟ್ ಆಲ್ ಬ್ಯಾಡ್ಮಿಂಟನ್ ಎಲ್ಲ ಕಲಿತೆ. ನಾ ಅಷ್ಟೊಂದು ಪರ್ಫೆಕ್ಟ್ ಇಲ್ಲ, ಭಾಳ ಒಂದು 6 to 7 months back ನಾನು ಬ್ಯಾಡ್ಮಿಂಟನ್ ಆಡಿದ್ದೆ ನನ್ನ ಕಾಲೇಜ್ದಾಗ. ಅದನ್ನು ಬಿಟ್ಟರೆ ಈಗ ಮತ್ತೆ ಇವ್ರ ಜೋಡಿನ ಆಡಾಕುಂತಿದ್ದೆ ನಾನು.
ನೀನು ಎಸ್, ಹೊಡಿ ಹೊಡಿ.
ನೋಡ್ಬೋದು ಇಲ್ಲಿ ನಾವು ಬ್ಯಾಡ್ಮಿಂಟನ್ ಕೂಡ ಅವ್ನ ಜೋಡಿ ಆಡಿದ್ವಿ, ಭಾಳ ಖುಷಿ ಆಯಿತು ಇವ್ರ ಜೋಡಿ ಎಲ್ಲ ಅಡ್ಡಾಡಿ ನೋಡಿ ಮಾತಾಡಿ.
ಎಸ್ ಎಸ್.
ನಾ ಇಲ್ಲೇ ಜಾಸ್ತಿ ಹೊತ್ತನ್ನು ಟೈಮನ್ನು ಸ್ಪೆಂಡ್ ಮಾಡಿದೆ, ಅರೌಂಡ್ 4 ಅವರ್ಸ್ ನಾ ಇಲ್ಲೇ ಇದ್ದೆ.
ಬಾರ ಅಪ್ಪ ಕರೀತಾರ.
ಸೊ ನೀವು ಯಾರಾದ್ರೂ ಮಕ್ಕಳನ್ನ ಇಡಬೇಕಂದ್ರೆ ಇಲ್ಲಿ ಬಂದು ಇಡ್ಬೋದು. ಬಹಳ ಸುಂದರವಾಗಿದೆ, ಒಳ್ಳೆ ನೇಚರ್ ಇದೆ, ಸುತ್ತಲೆಲ್ಲ ಫಾರೆಸ್ಟು ನಡಕ್ಕೆ ಈ ಥರ.
ಮಮ್ಮಿ ಎಲ್ಲಿ? ಯಾವೂರಪ್ಪೆ? ಮಮ್ಮಿ ಮಮ್ಮಿ ಇರು. ಹಾ, ಕಲಕೇರಿ.
ಆ್ಯಂಡ್ ಇಲ್ಲಿ ಇನ್ನೊಂದಿಷ್ಟು ಸ್ಕೂಲ್ಸನ್ನು ಕನ್ಸ್ಟ್ರಕ್ಟ್ ಮಾಡಾಕುಂತಿದ್ದಾರೆ, ಆ ಕಡೆ ನಡೆದದ ಕನ್ಸ್ಟ್ರಕ್ಷನ್ ವರ್ಕ್, ನಾ ಆ ಕಡೆ ಏನು ತೋರಿಸಿಲ್ಲ ನಿಮಗೆ. ಸೊ ನೆಕ್ಸ್ಟ್ ನಾವು ಹೊಂಟಿವಿ ಮುಗದ ಕಡೆ. ಮುಗದಲ್ಲಿ ಒಂದು ಟೆಂಪಲ್ ಇದೆ, ಅದು ಕೂಡ ಬಹಳ ಫೇಮಸ್ ಟೆಂಪಲ್. ಅಲ್ಲಿ ಎಲ್ಲ ಅಂದರೆ ನಿಯರ್ಲಿ Dharwad ಸುತ್ತಮುತ್ತ ಇದ್ದವರೆಲ್ಲ ಜನ ಬಂದು ಅಲ್ಲಿ ಪೂಜೆ ಗೀಜೆ ಎಲ್ಲ ಮಾಡ್ತಾರೆ. ಆ್ಯಂಡ್ ಇಲ್ಲಿ ದೊಡ್ಡ ಜಾತ್ರೆ ಕೂಡ ಆಗ್ತದೆ. ಬಹಳ ಸುಂದರವಾಗಿದೆ ಇದು ಟೆಂಪಲ್.
ಹೊನ್ನಮ್ಮ ದೇವಿ ಟೆಂಪಲ್ ಅಂತ ಅದ. ಸೊ ನೋಡ್ಬೋದು, ಇದು ಅದು ಕೆರೆಯಲ್ಲಿ ಇಲ್ಲಿ ಮುಗದ್ ಲೇಕ್ ವ್ಯೂ ಪಾಯಿಂಟ್ ಅಂತ ಕೂಡ ಕರೀತಾರೆ ಈ ಕೆರೆಗೆ. ಯಾಕಂದರೆ ಈವ್ನಿಂಗ್ ಸನ್ಸೆಟ್ ಮತ್ತು ಸನ್ರೈಸ್ ಟೈಮಲ್ಲಿ ಭಾಳ ಸುಂದರವಾಗಿ ಕಾಣ್ತದೆ. ಅದು ದೇವರ ಆಚೆ ಕಡೆ ತೋರಿಸಿದಲ್ಲ, ಅದೇ ದೇವರ ಗುಡಿ ಎಂಟ್ರೆನ್ಸ್ ಗೇಟ್. ನಾವು ಈಚೆ ಕಡೆ ಕಾರ್ ತಂದಿದ್ದಕ್ಕೆ ಇಲ್ಲಿ ಪಾರ್ಕಿಂಗ್ ಮಾಡಿ ಈ ಥರ ಒಳಗಡೆ ಬಂದ್ವಿ. ಇದು ಹೊನ್ನಮ್ಮ ದೇವಿ ಟೆಂಪಲ್ ನೋಡ್ಬೋದು, ಅಲ್ಲಿ ಜನ ಇದ್ದರು. ಆ್ಯಂಡ್ ನೆಕ್ಸ್ಟ್ ನಾವು ಬಂದಿದ್ದು ಕ್ಯಾರ್ಕೊಪ್ ಕಡೆ. ಇದು ಕ್ಯಾರ್ಕೊಪ್ಪಲ್ಲಿ ಹೋಗೋದು ಮುಂದೆ ನಮಗೆ ಈ ಗುಡಿ ಸಿಕ್ತು. ಸೊ ಇದು ಒಂದು ಶಿವನ ದೇವಸ್ಥಾನ ಆಗಿತ್ತು. ಸೊ ಹಾಗೆ ಹತ್ತ ಮ್ಯಾಲೆ ಹೋದ್ವಿ. ಇದು ಕೂಡ ಭಾಳ ಸುಂದರವಾಗಿದೆ, ನೋಡ್ಬೋದು. ಇಲ್ಲೊಂದು ನಾಯಿ ಮರಿಗಳನ್ನು ಹಾಕದ. ಇದು ಒಂದು 6-7 ನಾಯಿ ಮರಿಗಳಿದ್ದು. ಹಾಗೆ ಮೇಲೆ ಹೊಂಟ್ವಿ. ಈ ಗುಡಿದ ಅಚಿಕ್ ಇಚಿಕ್ ಅಂದ್ರೆ ಇಲ್ಲಿ ನಾವೇನು ನಡ್ಕೊತ ಹೊಂಟಿವಲ್ಲ, ಅಚಿಕ್ ಮತ್ತು ಈಚೆ ಕಡೆ ಭಾಳ ವೆರೈಟೀಸ್ ಗಿಡಗಳನ್ನೆಲ್ಲ ಪ್ಲಾಂಟೇಶನ್ ಮಾಡಿದ್ದಾರೆ. ಅಂದರೆ 5 ವೆರೈಟಿ ರೋಸಸ್ ಇದ್ದು, ಹೆಬಿಸ್ಕಸ್ ಇದ್ದು, ಆ್ಯಂಡ್ ತೆಂಗಿನ ಗಿಡಗಳು ಹಚ್ಚಿದ್ದಾರೆ, ಟೀ ಕುಡ್ ಅದಾವ ನೋಡ್ಬೋದು. ಎಲ್ಲ ಥರದ ಹೂಗಳನ್ನು ಇಲ್ಲಿ ಹಚ್ಚಿದ್ದಾರೆ. ಆ್ಯಂಡ್ ಇದು ಟೆಂಪಲ್ ನಾವು ಹೋಗೋ ಟೈಮ್ಗೆ ಇದು ಕ್ಲೋಸ್ ಆಗಿತ್ತು. ಸೊ ಒಳಗಡೆ ಏನು ಹೋಗಲಿಲ್ಲ, ಇಲ್ಲೇ ಹೊರಗಡೆ ಕುಂತು ನೋಡಿದ್ವಿ. ಭಾಳ ಇಷ್ಟವಾಯಿತು ಈ ಗುಡಿ. ಆ್ಯಂಡ್ ಇಲ್ಲಿ ನೋಡ್ಬೋದು, ಒಂದಿಷ್ಟು ಜನ ಬಂದಿದ್ದಾರೆ, ಅವರೆಲ್ಲ ಅಡುಗೆ ಕಟ್ಕೊಂಡ್ಬಂದು ಊಟವನ್ನು ಮಾಡಿದ್ರು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. Thank you for watching my vlog.